ಆನೇಕಲ್ ತಾಲೂಕಿನ ಚಂದಾಪುರದ ಎಸ್‌ಬಿಐ ಬ್ಯಾಂಕ್ ಮುಂಭಾಗದಲ್ಲಿರುವ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಗೌರವ ಅಧ್ಯಕ್ಷರಾದ ಶ್ರೀಯುತರಾದ ಚಲಪತಿರವರ ಬಿಲ್ಡಿಂಗ್ನಲ್ಲಿ ನೂತನವಾಗಿ ಪ್ರಾರಂಭಗೊಂಡ ವಾರಿಯರ್ ಕ್ಲಾನ್ ಫಿಟ್ನೆಸ್ ಜಿಮ್ಗೆ ಆನೇಕಲ್ ಕ್ಷೇತ್ರದ ಶಾಸಕರಾದ ಬಿ.ಶಿವಣ್ಣರವರು ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ.ಪ್ರಸಾದ್ ರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕಾದರೆ ಇವತ್ತಿನ ದಿನಗಳಲ್ಲಿ ಜಿಮ್, ಕ್ರೀಡೆ ಹಾಗೂ ವ್ಯಾಯಾಮ ಮಾಡುವುದು ಅಗತ್ಯವಾಗಿದ್ದು, ಸಾರ್ವಜನಿಕರು ಈ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ಳಿ ಎಂದು ಹೇಳಿದರು. ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಗೌರವ ಅಧ್ಯಕ್ಷರಾದ ಬೊಮ್ಮಸಂದ್ರ ಚಲಪತಿರವರು ಮಾತನಾಡಿ, ವಾರಿಯರ್ ಕ್ಲಾನ್ ಫಿಟ್ನೆಸ್ ಜಿಮ್ನಲ್ಲಿ ಅತ್ಯಾಧುನಿಕ ಯಂತ್ರಗಳನ್ನು ಬಳಸಲಾಗಿದೆ. ವಿಶೇಷವಾಗಿ ಅಮೆರಿಕ ದೇಶ ಸೇರಿದಂತೆ ಇನ್ನಿತರ ದೇಶಗಳಿಂದ ಜಿಮ್ ಯಂತ್ರಗಳನ್ನು ಈ ಜಿಮ್ನಲ್ಲಿ ಬಳಸಲಾಗಿದೆ ಎಂದರು. ಇನ್ನು ವಾರಿಯರ್ ಕ್ಲಾನ್ ಫಿಟ್ನೆಸ್ ಜಿಮ್ನಲ್ಲಿ ನುರಿತ ತರಬೇತುದಾರರು ಹಾಗೂ ಜಿಮ್ ಮಾಡಲು ಜಾಗವು ವಿಸ್ತಾರವಾಗಿದ್ದು, ಚಂದಾಪುರ ಸುತ್ತಮುತ್ತಲಿನ ಸಾರ್ವಜನಿಕರು ಈ ಸೇವೆಯನ್ನು ಸದ್ಬಳಕೆ ಮಾಡಿಕೊಂಡು ಉತ್ತಮವಾದ ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಮಾಜಿ ಅಧ್ಯಕ್ಷರಾದ ಗೋಪಾಲ್, ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಪದಾಧಿಕಾರಿಗಳಾದ ಸಂಜೀವ್ ಸವಂತ್, ಮುರಳಿ, ಮುಖಂಡರಾದ ಬೊಮ್ಮಸಂದ್ರ ಮುರುಗೇಶ್, ಅಭಿ, ಯುವ ನಾಯಕ ಪುನೀತ್ ಪ್ರಸಾದ್, ದಿಲೀಪ್ ಚಲಪತಿ, ಡಾಕ್ಟರ್ ದಿವ್ಯಾ, ನವೀನ್ ಮತ್ತು ವಾರಿಯರ್ ಕ್ಲಾನ್ ಫಿಟ್ನೆಸ್ ಜಿಮ್ ರಾಕೇಶ್ ತನುವಾರ್, ದೀಪಾ ತನುವಾರ್, ವತ್ಸಲ ಪಣಿಕರ್ ಮತ್ತಿತರರು ಹಾಜರಿದ್ದರು.
ವಾರಿಯರ್ ಕ್ಲಾನ್ ಅಂತೇಳಿ ಇವತ್ತು ಜಿಮ್ ಇವತ್ತು ಓಪನ್ ಆಗ್ತಾ ಇದೆ. ಇದರಲ್ಲಿ ತುಂಬ ಒಳ್ಳೆ ರೀತಿಯಾದಂಥ ಎಲ್ಲ ಇಕ್ವಿಪ್ಮೆಂಟ್ಸು ಕೂಡ ಇಲ್ಲಿದ್ದಾವೆ.
High end equipment.
High end equipments ಇವತ್ತು ಇಲ್ಲಿದ್ದಾವೆ. ಇದರ ಒಂದು ಸದುಪಯೋಗವನ್ನು ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಯುವಕರು, ಯುವತಿಯರು ಇದನ್ನು ಉಪಯೋಗವನ್ನು ಪಡ್ಕೋಬೇಕು. ಇವತ್ತು ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ನಾವು ಈ ದೇಶ, ಈ ಪ್ರಪಂಚದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ಎಕ್ಸಸೈಸು ಮತ್ತು ಯೋಗ, ಇದು ಯೋಗ, ವಾಕಿಂಗು, ಇದು ರನ್ನಿಂಗು ಮತ್ತು ಇವತ್ತು ಇದು ಜಿಮ್ಮು ಇವೆಲ್ಲ ಕೂಡ ಮಾಡಿದಾಗ ಆರೋಗ್ಯವಾಗಿರಲಿಕ್ಕೆ ಸಾಧ್ಯ ಆಗ್ತದೆ. ಇದರ ಸದುಪಯೋಗವನ್ನು ನಮ್ಮ ಈ ಭಾಗದಲ್ಲಿರ್ತಕ್ಕಂಥ ಯುವಕರು, ಯುವತಿಯರು ಪಡ್ಕೋಬೇಕು, ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ವಾರಿಯರ್ ಕ್ಲಾನ್, ಇದರ ಹೆಸರು ವಾರಿಯರ್ ಕ್ಲಾನು. ಮತ್ತು ಈ ಭಾಗದಲ್ಲಿ ಯಾವುದು ಈ ರೀತಿಯಾದಂಥ ಒಂದು ಇಕ್ವಿಪ್ಮೆಂಟ್ಸ್ ಇರ್ತಕ್ಕಂಥ ಒಂದು ಜಿಮ್ಮು ಇಲ್ಲ. ಇದರ ಸದುಪಯೋಗನ ಪಡ್ಕೋಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇದು ಚಂದಾಪುರ, ನಮ್ಮ ಸೂರ್ಯ ಸಿಟಿ arch ಎದುರಲ್ಲಿ.
SBI bank opposite. ಚಂದಾಪುರ ವ್ಯಾಪ್ತಿ, ಸೂರ್ಯ ಸಿಟಿ ಭಾಗದಲ್ಲಿರುವಂಥ ಚಂದಾಪುರ ವ್ಯಾಪ್ತಿಯಲ್ಲಿ ಆರ್ಚಿನ ಮುಂಭಾಗದಲ್ಲಿ ವಾರಿಯರ್ ಕ್ಲಾನ್ ಅಂತ ಹೇಳ್ಬಿಟ್ಟು ಒಂದು ಜಿಮ್ಮನ್ನು ಇವತ್ತು ಓಪನಿಂಗ್ ಇತ್ತು. ಇದರ ಓಪನಿಂಗಿಗೆ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂಥ ಶಿವಣ್ಣವರು ಮತ್ತು ನಮ್ಮ ಬ್ರದರ್ ಆದಂಥ ಚಲಪತಿಯವರು ಮತ್ತು ನನ್ನ ಅಧ್ಯಕ್ಷರನ್ನ ಮತ್ತು ಎಲ್ಲ ಸಂಜೀವ್ ಮತ್ತು ಮುರಳಿ ಅವ್ರನ್ನೆಲ್ಲ ಕರೆದು ಇದರ ಒಂದು ಇನಾಗ್ರೇಷನನ್ನು ಇವತ್ತು ನಮ್ಮ ಕೈಯಲ್ಲಿ ಮಾಡಿಸಿದ್ದಾರೆ. ಇದೊಂದು ವಿಶೇಷವಾದಂಥ ಜಿಮ್ಮು. ಯಾಕಂತ ಹೇಳಿದ್ರೆ ಪ್ರತಿ ಸಲ ಎಲ್ಲ ಕಡೆಯೂ ಇವಾಗ ಚಂದಾಪುರದಲ್ಲಿ ಎಷ್ಟು ಜಿಮ್ ಇದೆ ಎಲ್ಲನೂ 4ನೇ ಫ್ಲೋರಲ್ಲಿದೆ, 5ನೇ ಫ್ಲೋರಲ್ಲಿದೆ. ಹತ್ಲಿಕ್ಕೆ ಇಳೀಲಿಕ್ಕೆ ಏನು ಜಿಮ್ ಮಾಡೋರ್ಗೆ ಹತ್ಲಿಕ್ಕೆ ಇಳೀಲಿಕ್ಕೆ ಏನು ಕಷ್ಟ ಏನು ಇರೋದಿಲ್ಲ. ಬಟ್ ಆದರೂ ಸಹ ಇದೊಂದು ವಿಶೇಷವಾಗಿ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ ಗ್ರೌಂಡ್ ಫ್ಲೋರಲ್ಲೇ ಮಾಡಿದ್ದಾರೆ. ಇದೊಂದು ವಿಶೇಷ. ಯಾಕಂದರೆ ಗ್ರೌಂಡ್ ಫ್ಲೋರಲ್ಲಿ ಯಾಕಂತ ಹೇಳಿದ್ರೆ ಯಾವತ್ತು ಗ್ರೌಂಡ್ ಫ್ಲೋರಲ್ಲಿ ಮಾಡಿದ್ರಾಗ ಬಾಡಿಗೆನೂ ಜಾಸ್ತಿ ಇರುತ್ತೆ ಮತ್ತು ಜಿಮ್ಮು ಮಾಡಲಿಕ್ಕೆ ಬರೋರ್ಗೂ ಸಹ ಅನುಕೂಲನೂ ಆಗುತ್ತೆ ಅನ್ನೋ ಒಂದು ನಿಟ್ಟಲ್ಲಿ ಇವತ್ತು ಇದನ್ನು ಗ್ರೌಂಡ್ ಫ್ಲೋರಲ್ಲಿ ಮಾಡಿದ್ದಾರೆ. 4ನೇ ಫ್ಲೋರ್ 5ನೇ ಫ್ಲೋರಲ್ಲಿ ಮಾಡಿದ್ರೆ ನಿಮಗೆ ಸ್ವಲ್ಪ ಬಾಡಿಗೆ ಎಲ್ಲ ಕಡಿಮೆ ಇರುತ್ತೆ. ಆದರೂ ಸಹ ಇವರು ಏನು ಮಾಡಿದ್ದಾರೆ, ವಾರಿಯರ್ ಕ್ಲಾನ್ ಅವರು ಅವ್ರದ್ದೊಂದು ಹೊಸ ಟ್ರೆಂಡ್ ಅದು ಗ್ರೌಂಡ್ ಫ್ಲೋರಲ್ಲೇ ಮಾಡಬೇಕಂತೇಳಿ ಈ ಸಲ ಮಾಡಿದ್ದಾರೆ. ಒಳ್ಳೊಳ್ಳೆ ಎಲ್ಲ ಇಂಪೋರ್ಟೆಡ್ ಎಕ್ವಿಪ್ಮೆಂಟ್ಸ್ಗಳನ್ನೆಲ್ಲ ಹಾಕಿದ್ದಾರೆ. ಇಲ್ಲಿರುವಂಥ ಎಲ್ಲ ಲೇಡೀಸ್ಗೆ ಮತ್ತು ಜೆಂಟ್ಸ್ಗೆ ಎಲ್ಲ ಸಪ್ರೇಟಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ಸಹ ಇಲ್ಲಿರುವಂಥ ಲೋಕಲ್ ಅವರು ಮತ್ತು ಇಲ್ಲಿ ಹೊರಗಡೆಯಿಂದ ಬಂದಿರೋರು ಎಲ್ಲರೂ ಸಹ ಈ ಜಿಮ್ಮನ್ನು ಸದುಪಯೋಗ ಪಡಿಸ್ಕೊಂಡು ಅವರ ಆರೋಗ್ಯನ ಕಾಪಾಡಲಿಕ್ಕೆ ಮತ್ತು ಅವರು ದಿನನಿತ್ಯದ ದಿನಚರಿಗಳಲ್ಲಿ ಎಲ್ಲ ಚೆನ್ನಾಗಿ ಅವರು ಕೆಲಸ ಮಾಡಲಿಕ್ಕೋಸ್ಕರ ಈ ಜಿಮ್ಮನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ವಾರಿಯರ್ ಕ್ಲಾನ್ ಅವ್ರಿಗೆ ಶುಭ ಆಗಲಿ ಮತ್ತು ಒಳ್ಳೇದಾಗಲಿ ಮತ್ತು ಇದನ್ನು ಉಪಯೋಗಿಸ್ಕೊಂಡಂಥ ಎಲ್ಲರಿಗೂ ಸಹ ಒಳ್ಳೆ ಆರೋಗ್ಯ ಕಾಪಾಡಲಿ ಅಂತ ಹೇಳ್ತಾ ನಾನು ಅವ್ರಿಗೆಲ್ರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. See, this gym has been made especially, all the gyms has been going to be made in first floor, second floor and third floor. But this gym is in a special which has been made in ground floor. Because when you make in a ground floor gym, no, very expensive in Chandapura and Surya City, the building. Rent will be very expensive, but still, no, their intention is, we wanted to make it in only in ground floor, we have to be different than others. So that is the reason which they made this gym in the ground floor. Yes, all the equipment have been which has been installed here is all imported, made in Taiwan and all in USA. It's all branded equipment been installed. All let these local people and all outsiders let this utilize, then be happy and then be healthy. So I hope, I wish them, all the best to them. Thank you.
ಈ ದಿನ ಏನು ನಮ್ಮ ಚಂದಾಪುರ ವ್ಯಾಪ್ತಿನಲ್ಲಿ ಒಂದು ಹೊಸ ಜಿಮ್ನ ಓಪನ್ ಮಾಡಿರ್ತಾರೆ. ನಮ್ಮ ಚಲಣ್ಣ ಅವರ ಒಂದು ಜಾಗದಲ್ಲಿ ಒಂದು ಜಿಮ್ನ ಓಪನ್ ಮಾಡಿರ್ತಾರೆ. ಒಂದು 4,000 ರಿಂದ 5,000 ಸ್ಕ್ವೇರ್ ಫೀಟಲ್ಲಿ ಒಂದು ದೊಡ್ಡ ಬೃಹತ್ ಆದಂಥ ಜಿಮ್ ಒಂದು ಇವತ್ತು ಓಪನ್ ಆಗಿದೆ. ಚಂದಾಪುರ ಭಾಗದಲ್ಲಿ ಸುಮಾರು ಜಿಮ್ಗಳಿದ್ದಾವೆ. ನಾವು ಕೂಡ ಸುಮಾರು ಜಿಮ್ಗಳಿಗೆ ಇದೇ ಥರ ಹೋಗಿರ್ತೀವಿ. ಆದರೆ ಇದೊಂಥರ ಡಿಫ್ರೆಂಟ್ ಆಗಿದೆ. ಎಲ್ಲ ಲೇಟೆಸ್ಟ್ ಮಾಡಲು ಎಕ್ವಿಪ್ಮೆಂಟ್ಸು, ಮಿಷಿನರೀಸು ಎಲ್ಲ ಹೊಸ ಹೊಸ ಅಂತ ಲೇಟೆಸ್ಟ್ ಮಾಡಲ್ಗಳು ಮಿಷಿನರಿಗಳನ್ನ ತರಿಸಿದ್ದಾರೆ. ನಾವು ನೋಡಿದ್ದೀವಿ, ತುಂಬ ಚೆನ್ನಾಗಿದೆ. ಇಲ್ಲಿನ ಭಾಗದವರು ಮತ್ತೆ ಸುತ್ತಮುತ್ತಲ ಯಾರು ಇದ್ದಾರೆ ಅವ್ರಿಗೆಲ್ಲ ಇದು ಒಳ್ಳೆ ಅವಕಾಶ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರಿಗೆ ಇಂಥ ಒಂದು ಒಳ್ಳೆ ಜಿಮ್ಮು ಎಕ್ವಿಪ್ಮೆಂಟ್ಸ್ನ ನೋಡೋದು ಕಷ್ಟ.
ತುಂಬ ಕಾಸ್ಟ್ಲಿ ಐಟಮ್ಸ್ಗಳು ಹಾಕಿದ್ದಾರೆ. ದಯವಿಟ್ಟು ಎಲ್ಲರೂ ಇದನ್ನು ಬಂದು ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ನಮ್ಮನ್ನ ಯಾರು ಚಲನ ಆಗಿರ್ಬೋದು, ಪ್ರಸಾದಣ್ಣ ಆಗಿರ್ಬೋದು, ನಮ್ಮ ಶಾಸಕರಾದಂಥ ಶಿವಣ್ಣನವರು ಎಲ್ಲರೂ ಬಂದು ಈ ಒಂದು ಉದ್ಘಾಟನೆಯನ್ನ ಮಾಡಿರ್ತಾರೆ. ಅವ್ರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮನ್ನು ಕರೆದಿರ್ತಕ್ಕಂಥ ಇವರು ನಮ್ಮ ಸ್ನೇಹಿತರುಗಳಿಗೂ ಕೂಡ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ದಯವಿಟ್ಟು ಜಿಮ್ನ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲ ಅವರವರ ಆರೋಗ್ಯನ ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಒಂದು ನಮ್ಮ ಒಂದು ಚಂದಾಪುರದಲ್ಲಿ ಎಸ್‌ಬಿಐ ಬ್ಯಾಂಕ್ ಆಪೋಸಿಟಲ್ಲಿ ನಂದೇ ಆದಂಥ ಜಾಗದಲ್ಲಿ ನಮ್ಮ ಇವರು ವಾರಿಯರ್ಸ್ ಕ್ಲಾನ್ ಅಂತೇಳಿ ಅವರ ಮಾಲೀಕರಾದಂಥ ಇವರೆಲ್ಲ ಜೊತೆಲಿದ್ದಾರೆ. ಸೊ ವಾರಿಯರ್ ಕ್ಲಾನ್ ಅಂತ ಹೇಳ್ಬಿಟ್ಟು ಒಂದು ಜಿಮ್ಮನ್ನು ಓಪನ್ ಮಾಡಿದ್ದಾರೆ. ಈ ಜಿಮ್ ಹೇಗಿದೆ ಅಂತ ಹೇಳಿದ್ರೆ, ಈಗ ನಾನು ಆಲ್ರೆಡಿ ನಮ್ಮ ಬ್ರದರ್ ಹೇಳಿದ್ದಾರೆ, it is in the ground floor, but other gyms, if you compare to that, it is in the third floor and fourth floor and fifth floor. But there is advantage of that who are the users, it is in the ground floor. So ಹಾಗಾಗಿ ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಇರೋದಕ್ಕೋಸ್ಕರ ಒಳ್ಳೆ ಅಡ್ವಾಂಟೇಜ್ ಇದೆ. ಸೊ ಹಾಗಾಗಿ, see, this gym was opened, some other gym people was already afraid because of they are reduce the price because of they are invested and they are putting the equipment is high end equipments. So that's why they are other gym people are reduce the price. ಎಲ್ಲ ಬೇರೆ ಕಡೆ ಜಿಮ್ ಅವರೆಲ್ಲ ಬಂದು ಇಲ್ಲಿ ನೋಡ್ಬಿಟ್ಟು, ಈ ಜಿಮ್ ಎಕ್ವಿಪ್ಮೆಂಟ್ ಎಲ್ಲ ನೋಡಿ ಎಲ್ಲ ಭಯ ಬಿದ್ದುಬಿಟ್ಟಿದ್ದಾರೆ. ಏನಕ್ಕೆ ಭಯ ಬಿದ್ದಿದೆ ಅಂತ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, ಒಳ್ಳೊಳ್ಳೆ ಟ್ರೈನರ್ಸ್ ಇದ್ದಾರೆ, ಅವ್ರದ್ದು ಫ್ಯಾಮಿಲಿಯಲ್ಲೇ ಟ್ರೈನರ್ಸ್ ಇದ್ದಾರೆ, they own family the trainers. So ಹಾಗಾಗಿ ಎಲ್ಲ ನೋಡಿ ಈಗ ಕಲ್ಟ್ ಅಂತಾರೆ, ಇನ್ನೊಂದು ಜಿಮ್ ಅಂತಾರೆ, ಯಾವ್ದಾವ್ದು ಇದ್ದಾರೆ. ಎಲ್ಲರೂ ಇವ್ರು ನೋಡಿ ಆದ್ಮೇಲೆ ಪ್ರೈಸ್ ರೆಡ್ಯೂಸ್ ಮಾಡಿದ್ದಾರೆ. ಬಟ್ ಪ್ರೈಸ್ ರೆಡ್ಯೂಸ್ ಮಾಡಿಬಿಟ್ಟು, if you reduce the price, it will not work out. But you want to give me that good show in the gym. So ಹಾಗಾಗಿ ಇದು ಒಳ್ಳೆ ಟ್ರೈನರ್ಸ್ ಇದ್ದಾರೆ, ಒಳ್ಳೆ ಎಕ್ವಿಪ್ಮೆಂಟ್ಸ್ ಇದೆ. ಸೊ ಅದಕ್ಕೋಸ್ಕರ ಅವರು ಬೇರೆ ಜಿಮ್ ಅವರೆಲ್ಲ ರೆಡ್ಯೂಸ್ ಮಾಡಿದ್ದಾರೆ. ಬಟ್ ರೆಡ್ಯೂಸ್ ಮಾಡಿದ್ರು still we don't worry at all. See, we have the very good team and we are going to show that. So ಹಾಗಾಗಿ ತುಂಬಾ ಚೆನ್ನಾಗಿ ನಾವು ಬರ್ತಾ ಇದೆ. ಸೊ ಹಾಗಾಗಿ ಈ ಜಿಮ್ಗೆ ಬಂದು ಈಗ ನಮ್ಮ ಶಾಸಕರಾದಂಥವರು, ನಮ್ಮ ಶಿವಣ್ಣವರು, ನನ್ನ ತಮ್ಮನಾದಂಥ ಪ್ರಸಾದ್, ಮತ್ತೆ ಅಧ್ಯಕ್ಷರಾದಂಥ ಗೋಪಾಲ್ ಅವರು, ಸಂಜೀವ್ ಮತ್ತೆ ಮುರಳಿ ಅವರು ಎಲ್ಲರೂ ಬಂದು ಓಪನ್ ಮಾಡಿದ್ದಾರೆ. ಸೊ ಹಾಗಾಗಿ ಈ ಜಿಮ್ ಒಂದು ಒಳ್ಳೆ ಸಕ್ಸಸ್ಫುಲ್ ಆಗುತ್ತೆ. ಆನೇಕಲ್ ತಾಲೂಕಲ್ಲೇ is number 1 gym ಆಗುತ್ತೆ ಅಂತ. I going to telling that this gym is be, you can see within the 6 months this gym will go to one of the number 1 gym in the Anekal taluk. I am 100% I am expecting that it will be 100% it will done. So 100% ಆಗುತ್ತೆ ಅಂತ ನಾನು ಇದನ್ನ ಭಾವಿಸಿದ್ದೀನಿ, ಆಗುತ್ತೆ ಅಂತ ನನಗೆ ಗ್ಯಾರಂಟಿ ಇದೆ. ಸೊ ಓಕೆ, ಎನಿವೆ, ಸೊ ಜಿಮ್ ಈಗ ಓಪನ್ ಮಾಡಿದ್ದಕ್ಕೆ ಎಲ್ಲರಿಗೂ, ಅವರಾದಂಥ ಮಾಲೀಕರಿಗೆ, ಇವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ. ಸೊ ನಾನು ನಿಮ್ಮ ಮೀಡಿಯಾ ಮುಂದೆ ನಾನು ಹೇಳ್ತೀನಿ, ತಮ್ಮ ಮೀಡಿಯಾವ್ರಿಗೊಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಈ ಜಿಮ್ನ ಬಗ್ಗೆ ನೀವು ತುಂಬಾ ಹೈಲೈಟ್ ಮಾಡಬೇಕು ಅಂತೇಳಿ. You want to highlight this gym. So ಹಾಗಾಗಿ ನಾನು ತುಂಬಾ ಹೈಲೈಟ್ ಮಾಡಿ ಅವ್ರಿಗೊಂದು ಒಳ್ಳೆ ಸಪೋರ್ಟ್ ಮಾಡಿ, you want to support that ಅಂತೇಳಿ ನಾನು ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀನಿ.
So basically, how our gym is different from the other gym.
We are a family gym. We encourage husband, wife, kids, everyone. So if a family is coming here, we are encouraging everyone. There is something for a woman, there is something for men, there is something for kids also. We have after school kids fitness here. We have parent kid bond workshops here. That means if children, they spend time more on screen, they are eating unhealthy, we have a solution to their problem. So basically, as a family, we are creating a solution for them. So basically, our gym is family oriented. We also encourage women here. So that is why we have kept 11 o'clock to 1 o'clock as women hours. That means 11 o'clock to 1 o'clock, only women will be there. Those women at home, those are uncomfortable, they are shy to come to gym because when they enter into gym, they feel that, oh, all men are here, all bodybuilders are here. So they feel that, no, we should not go to gym. But for them specifically, we have kept 11 o'clock to 1 o'clock so that they will be more comfortable. They can come, and we are building a women community here. So I request all women to come to our gym and see that there is a strong community of warrior women who will be here, and they'll feel more comfortable. They'll go outdoor. We are not just limited to this particular space. We are also we'll also go outside. We'll have morning walks together. Outdoor activities will be there. We have all planned it for you. And there will be strong women community. We encourage families, we encourage women to come to our gym, visit it, and then you'll see yourself. Thank you so much.
ಪುರ ಸೂರ್ಯ ಸಿಟಿ ಹತ್ರ ವಾರಿಯರ್ ಕ್ಲಾನ್ ಅಂದ್ಬಿಟ್ಟು ಒಂದು ಎಕ್ಸ್ಕ್ಲೂಸಿವ್ ಜಿಮ್ ಓಪನ್ ಆಗಿದೆ. ಸೊ ಅವ್ರ ಎಕ್ವಿಪ್ಮೆಂಟ್ಸ್ ಎಲ್ಲ ನೋಡಿದ್ರೆ ತುಂಬ ಅಡ್ವಾನ್ಸ್ಡ್ ಆಗಿದೆ. ಸೊ ಎಲ್ಲರೂ ಈ ಜಾಗನ ಯೂಸ್ ಮಾಡಿಕೊಂಡು ಆದಷ್ಟು ಅವ್ರನ್ನ ಹೆಲ್ತ್ನ ಕಾಪಾಡಿಕೊಂಡು ಹೋಗ್ಬೇಕಾಗಿ ಕೇಳ್ಕೊತೀವಿ. ಆ್ಯಂಡ್ ಇವ್ರ ಎಕ್ವಿಪ್ಮೆಂಟ್ಸ್ನ ನೋಡ್ತಾ ಇದ್ದರೆ ಎಲ್ಲ ಅವರ ಕೋಚಸ್ ಆಗಲಿ ಎಲ್ಲರೂ ತುಂಬ ಪ್ರೊಫೆಷ್ನಲ್ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಬಂದು ಈ ಜಿಮ್ನ ಯೂಸ್ ಮಾಡಿಕೊಂಡು ಅವ್ರ ಹೆಲ್ತ್ನ ಕಾಪಾಡ್ಕೊಬೇಕು ಅಂತ ಕೇಳ್ಕೊತೀವಿ. Thank you.